ಹೊಸಕೋಟೆ ನಗರಸಭೆಯ ನೂತನ ನಾಮಿನಿ ಸದಸ್ಯರಾದ ಎನ್ ನಾಗರಾಜ್ ಅವರಿಗೆ ಸ್ನೇಹಿತರು, ಹಿತೈಷಿಗಳಿಂದ ಅಭಿನಂದನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರ ನಿವಾಸಿಯಾದ ಎನ್ ನಾಗರಾಜ್ ಅವರು ಹೋರಾಟಗಾರರಾಗಿ, ರಾಜಕಾರಣಿಯಾಗಿ ಸುದೀರ್ಘ ಅನುಭವವನ್ನು ಹೊಂದಿ ಪುರಸಭಾ ಸದಸ್ಯರು, ಅಧ್ಯಕ್ಷರು ಆಗಿದ್ದು, ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ಅನುಭವ ಇರುವ ಹೋರಾಟಗಾರರಾದ ನಾಗರಾಜ್ ಅವರನ್ನು ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರವಾಗಿ ನಗರಾಭಿವೃದ್ಧಿ ಇಲಾಖೆಯ ಅಧೀನ ಕಾರ್ಯದರ್ಶಿಯಾದ ಟಿ ಮಂಜುನಾಥ್ರವರು ಶಾಸಕರ ಸೂಚನೆ ಮೇರೆಗೆ ನಾಮಿನಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದು ಆದೇಶ ಹೊರಡಿಸಿದ್ದಾರೆ.
ನಮಸ್ಕಾರ ಸ್ನೇಹಿತರೆ.
ಇವರನ್ನ ಇವರ ಸ್ನೇಹಿತರು, ಅಭಿಮಾನಿಗಳು, ಹಿತೈಷಿಗಳು ಇಂದು ನಗರಸಭೆ ಕಾರ್ಯಾಲಯದಲ್ಲಿ ಅಭಿನಂದಿಸಿ ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ವರದಾಪುರ ನಾಗರಾಜ್ ಅವರು ಮಾತನಾಡಿ, ನಾಗರಾಜ್ ಅವರ ನಲವತ್ತು ವರ್ಷದ ಸುದೀರ್ಘ ರಾಜಕಾರಣ ಅನುಭವವನ್ನು ಹೊಂದಿದ್ದು, ಇಂದು ಅವರನ್ನು ನಾಮಿನಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಅವರಿಗೆ ಶುಭವಾಗಲಿ ಎಂದರು.
ಇವರು ಸುಮಾರು ನಲವತ್ತು ವರ್ಷಗಳಿಂದ ರಾಜಕಾರಣದ ರಾಜಕಾರಣದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಆ, ನಮ್ಗೆ ತುಂಬಾ ಹತ್ರದ ಒಂದು ಒಡನಾಟ, ಯಾವಾಗ್ಲೂ ಸಿಗ್ತಾ ಇರ್ತೀವಿ, ಸಂಜೆ ಆ ಬೆಳಗ್ಗೆ ಎಲ್ಲ ಸಿಗ್ತಾ ಇರ್ತೀವಿ. ಆ, ಇವತ್ತಿನ ಉದ್ದೇಶ ಏನಂತ ಹೇಳಿ, ಎಲ್ಲ ಸ್ನೇಹಿತರು ಸೇರಿ ಇವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಇಲ್ಲಿ ನಗರಸಭೆಯಲ್ಲಿ ಇಟ್ಕೊಂಡಿದ್ದೀವಿ. ಅದಾಗಿ ಏನ್ ವಿಷಯ ಅಂತ ಹೇಳಿದ್ರೆ, ಈಗ ನಾಮಿನಿ ಒಂದು ಇವರಿಗೆ ಆ, ನಗರಸಭೆಯ ಸದಸ್ಯರಾಗಿ ಸರ್ಕಾರದಿಂದ ಕೊಟ್ಟಿರೋಂಥದ್ದು. ಅದಕ್ಕೆ ನಮ್ಮೆಲ್ಲರ ಒಂದು ತುಂಬು ಹೃದಯದ ಒಂದು ಅಭಿನಂದನಾ ಕಾರ್ಯಕ್ರಮ ಅವ್ರಿಗೆ ಇವತ್ತು ಇಟ್ಕೊಂಡು ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ವಿ.